Audio Jungle.
ಉದ್ಘಾಟನೆಗಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹನೀಯರಿಂದ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ನೆರವೇರ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮ.
ಕೊಡಿಸಿಂದ ಅವರು ಇವತ್ತು ಅವ್ರು ಮಾಡಿದ ಕೆಲಸ ಬಹಳ ಅಭೂತಪೂರ್ವವಾದಂಥದ್ದು. ಎಲ್ಲ ರೀತಿಯ ಕೊಡುಗೆಯನ್ನು ಬೇರೆ ಬೇರೆ ಜನರ ಕಡೆಯಿಂದ ಪಡೆದುಕೊಂಡು ಇವತ್ತೊಂದು ಕಾರ್ಯಕ್ರಮ ಮಾಡಬೇಕಾದಾಗ ಅಷ್ಟು ಸುಸಜ್ಜಿತವಾಗಿರೋಂಗಿಲ್ಲ. ಪ್ರತಿಯೊಂದು ವಿಚಾರವನ್ನು ಹಂಚಿಕೊಂಡು ನೋಡ್ರಿ, ನಮಗೆ ಏನಾದರೂ ಸಹಕಾರ ಮಾಡಿಸ್ರಿ, ಮಾಡೋಣ ಅನ್ನೋಂಥ ಮಾತನ್ನು ಹೇಳಿದಾಗ ಈ ಕ್ರೀಡೆಯಲ್ಲಿ ಯಾರು ತಾವು ಇಂಟ್ರೆಸ್ಟಿಂಗ್ ಇದ್ದಂಥವ್ರ ಕಡೆ ಹೋಗಿ ಅವ್ರ ಕಡೆಯಿಂದ ಏನು ಬಹುಮಾನವನ್ನು ಪಡೆದುಕೊಳ್ಬೇಕು, ಅವ್ರು ಏನು ಕೆಲಸವನ್ನು ಮಾಡಬೇಕು, ಯಾವ ರೀತಿ ಸಹಕಾರವನ್ನು ಕೊಡಬೇಕು. ಈಗಲೇ ಹೇಳಿದರು ಯೂಟ್ಯೂಬರ್ ಸಿಗಂಗಿಲ್ಲ, ಒನ್ ಡೇ ಎಕ್ಸ್ಚೇಂಜ್ ಏನಂತಂದ್ರೆ ಒಳ್ಳೆ ಥರನಂತ ಒಂದು ವಿಚಾರ ಹೇಳಿದಾಗ ನಾನು ಮೊನ್ನೆ ಮತ್ತೆ ಬಿ ಅವ್ರಿಗೆ ಹೇಳ್ಕೊಂಡೆ ನಾನು, ಇಲ್ಲ ಸರ್ ಅಲ್ಲೆಲ್ಲ ಸಮಸ್ಯೆಗಳು ಉದ್ಭವಕ್ಕೂ ದಯಮಾಡಿ ನಮ್ಗೆ ಸಹಕಾರ ಕೊಡ್ಬೇಕನ್ನಂತ ಮಾತನ್ನು ಹೇಳಿದಾಗ ಸನ್ಮಾನ್ಯ ಬಿ ಅವರು ಈ ಶಾಲೆಯ ಪ್ರಿನ್ಸಿಪಾಲ್ರಿಗೆ ಹೇಳಿ ಏನಾದರೂ ಮಾಡಿ ಬೆಳಗ್ಗೆ ಸ್ಕೂಲನ್ನು ನಡೆಸಿ ಮಧ್ಯಾಹ್ನದಿಂದ ಅವರಿಗೆ ಆಟವನ್ನು ಆಡಲು ಅನುಕೂಲತೆ ಮಾಡಿಕೊಡ್ಬೇಕನ್ನಂತ ಒಂದು ಮಾರ್ಗದರ್ಶನವನ್ನು ಕೊಟ್ಟಾಗ ಇವತ್ತಿನ ದಿವಸ ಈ ಸ್ಕೂಲ್ ಗ್ರೌಂಡ್ನಲ್ಲಿ ಇಷ್ಟೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಇದು 5 ದಿವಸಗಳವರೆಗೆ ಈ BPL season ಅನ್ನೋಂಥ ಮಾತು ಅವರು ಕ್ರಿಕೆಟನ್ನು ಆಡಿಸುವಂಥ ಸಮಯದಲ್ಲಿ ಆಗಲೇ ಹೇಳಿದರು. ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ಒಬ್ಬ ಕ್ರೀಡಾಪಟು ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆದಾಗ ನಮಗೆ ಸಂತೋಷ ಅನಿಸ್ತದಂಥ ಮಾತನ್ನು ಮಾನ್ಯ DYSP ಅವರು ಹೇಳಿದರು. ಮುಂದಿನ ದಿನಮಾನದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಯಾವೊಬ್ಬ ಕ್ರೀಡಾಪಟು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕನ್ನಂಥ ಆಸೆ ನಮ್ಮಲ್ಲಿ ಸಹಿತ ಇದೆ. ಅಣ್ಣ ಬಸವಣ್ಣನ ಆಶೀರ್ವಾದದಿಂದ ನೀವು ಸಹಿತ ಮುಂದೆ ರಾಜ್ಯ ಮಟ್ಟದಲ್ಲಿ ಕ್ರೀಡೆ ಆಡಲು ಹೋಲಿಕೆ ಒಂದು ಅನುಕೂಲತೆ ಆಗ್ತಾ ಇದೆ. ಈ ಎಲ್ಲ ಸಹಕಾರ ಹೆಂಗಿರ್ತೈತೆ ಅಂದ್ರೆ ಪ್ರತಿ ದಿವಸ ಇವ್ರಿಗೆ ನನ್ನ ಕೈಯಿಂದ ಕಡೆ ಇದ್ದಾರೆ, ಮುಂದಿನ ದಿನದಲ್ಲಿ ಅವ್ರ ಕೈಯಿಂದ ಒಂದು ಬಹುಮಾನವನ್ನು ಕೊಡಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಅವ್ರ ಜೊತೆಯಲ್ಲಿ ಎಲ್ಲ ಅಧಿಕಾರಿ ಬಂಧುಗಳ ಸಹಕಾರದಿಂದ ಕೆಲಸ ಮಾಡುವುದರಿಂದ ಅವ್ರು ನನ್ನ ಮೊನ್ನೆ ಸಹಜ ಏನೋ ಒಂದು ಕೆಲ್ಸಕ್ಕೆ ಹೋದಾಗ ಅವರಲ್ಲೊಂದು ಟೆನ್ನಿಸ್ ಕೋರ್ಟ್ ಒಂದು ಹಿಂದೆ ಗ್ರೌಂಡ್ ಮಾಡಿ ಅಲ್ಲಿ ನೆಟ್ ಹಾಕಿ ಇಷ್ಟೆಲ್ಲ ಮಾಡಿದಾಗ ಇದು ಹೆಂಗೆ ಮಾಡಿದ್ರಿ ಸಾಹೇಬ್ರ ಅಂತ ಕೇಳಿದೆ. ಎಲ್ಲ ನಿಮ್ಮ ಸಹಕಾರದಿಂದ ಮಾಡಿದೆ, ನಮ್ಮ ಡಿಪಾರ್ಟ್ಮೆಂಟ್ ಸಹಕಾರದಿಂದ ಮಾಡಿದೆ ಅನ್ನೋಂಥ ಮಾತನ್ನು ಹೇಳಿದಾಗ ಅಲ್ಲಿದ್ದಂಥ ಯಾವ ಕ್ರೀಡಾಪಟುಗಳು ಬರಲಿ, ಇವತ್ತು ಅಧಿಕಾರಿ ಬಂಧುಗಳು, ಇವತ್ತು ಹೆಡ್ ಕಾನ್ಸ್ಟೇಬಲ್ ಅಲ್ಲಿ, ಕಾನ್ಸ್ಟೇಬಲ್ ಅಲ್ಲಿ, PSI ಅಲ್ಲಿ, CPI ಆಗಲಿ, DYSP ಅವರಲ್ಲಿ ಯಾರಾದರೂ ಕ್ರೀಡೆಯಲ್ಲಿ ತಮ್ಮ ಉತ್ತೇಜನವನ್ನು ತೋರಿಸ್ಬೇಕು, ಇಲ್ಲಿ ಮಕ್ಕಳಿಗೂ ಸಹಿತ ಅದು ಅನುಕೂಲತೆ ಆಗ್ಬೇಕನ್ನೋಂಥ ಒಂದು ವಿಚಾರದಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಕೆಲಸವನ್ನು ನಾನು ಮಾಡಿದ್ದೀನಿ ಅನ್ನೋಂಥ ಮಾತನ್ನು ಹೇಳಿದಾಗ ನಾನು ಭಾಳ ಸಂತೋಷ ಅನಿಸ್ತು. ಈಗ ಏನಾಗಿದೆ ಅಂದ್ರೆ ಬಸವನ ಬಾಗೇವಾಡಿ ಒಂದು ಕ್ರೀಡಾ ಈಗಾಗಲೇ ನಮ್ಮ ಬಸವರಾಜ ಕೋಟಿಯವರು 20 ವರ್ಷದಿಂದ ಸನ್ಮಾನ್ಯ ಸದಾನಂದ ಪಾಟೀಲ್ರಿಗೆ ನಮ್ಗೆ ಯಾವಾಗ ಮಾಡಿಕೊಡ್ತೀರಿ ಗ್ರೌಂಡ್ ಅಂತ ಕೇಳಿದಾಗ ಬಾಗೇವಾಡಿ ಸುತ್ತಮುತ್ತ ಎಲ್ಲ ಆಸ್ತಿಗಳು 1.5 ಕೋಟಿ 2 ಕೋಟಿ ರೂಪಾಯಿ ಕಿಮ್ಮತ್ತಾಗಿದ್ದರಿಂದ 6 ಕೋಟಿಗಳವರೆಗೆ ದುಡ್ಡು ಕೊಟ್ಟು ಮಾಡೋಕೆ ಸಾಧ್ಯತೆ ಇಲ್ಲ. ಯಾರಾದರೂ ಜಮೀನು ಪುಕ್ಕಟೆ ಹಾಕಿಕೊಟ್ರೆ ಅವ್ರ ಹೆಸರನ್ನಿಟ್ಟು ಕ್ರೀಡಾಂಗಣವನ್ನು ಮಾಡಿಕೊಡ್ತೀನಿ ಅನ್ನೋಂಥ ಮಾತನ್ನು ಸಚಿವರು ಹೇಳಿದರು. ಆದ್ರೆ ನಮ್ಮ ಊರಾಗ ದಾನ ಮಾಡೋ ಗಿರಾಕಿ.
ವಿಶೇಷವಾಗಿ ನಮ್ಮಲ್ಲಿ ಪ್ರತಿ ವರ್ಷನೂ ಕೂಡ ಈ ಬಸವನ ಬಾಗೇವಾಡಿ ಪ್ರೀಮಿಯರ್ ಲೀಗ್ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ನ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಕಳೆದ 2 ಸೆಷನ್ ಕೂಡ ಅತ್ಯಂತ ಉನ್ನತವಾಗಿ ಮತ್ತು ಭಾಳ ಶಿಸ್ತುಬದ್ಧವಾಗಿ ಆ ಒಂದು ಟೂರ್ನಮೆಂಟ್ ನಡೆಸಿಕೊಟ್ಟಿದ್ದಾರೆ. ಈ ವರ್ಷ ಮೂರನೇದು. ಇದು ನಿಜವಾಗ್ಲೂ ಕೂಡ ಭಾಳ ಸಹಕಾರವನ್ನು ನಮ್ಮ ಈರಣ್ಣ ಪಟ್ಟಣಶೆಟ್ಟಿಯವರಾಗಿರಲಿ ಅಥವಾ ಭರತ್ ಅಗರ್ವರಾಗಿರಲಿ, ಉಮೇಶ ಕೌಲಿಗೆಯವರಾಗಿರಲಿ, ಪ್ರತಿಯೊಬ್ಬರು ಕೂಡ ಭಾಳಷ್ಟು ಸಹಕಾರ ಕೊಟ್ಟು ಇದಕ್ಕೆ, ಯಾಕಂದ್ರೆ ಒಂದು ಟೀಮ್ನ ರೆಡಿ ಮಾಡ್ಬೋದು, ಆದರೆ ಅದನ್ನು ಆಡುವಂಥ ಆಯೋಜನೆ ಮಾಡುವಂಥ ವ್ಯವಸ್ಥೆ ಏನಿದೆಯಲ್ಲ ಅದು ಭಾಳ ಕಷ್ಟ. ಆದರೆ ಅದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ತಯಾರಿ ಮಾಡೋ ರೀತಿಯಲ್ಲಿ ನಮ್ಮ ಬಸವನ ಬಾಗೇವಾಡಿ ಪ್ರೀಮಿಯರ್ ಲೀಗ್ ಟೀಮು ಭಾಳ ಶಿಸ್ತುಬದ್ಧವಾಗಿ ಮಾಡ್ತಾ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಈ ವರ್ಷ ಈ ಹಲವಾರು ತಂಡಗಳ ಇಲ್ಲಿ 6 ತಂಡಗಳನ್ನು ತರಿಸಿ 4 ದಿನದಿಂದ ಈ ಒಂದು ಕಾರ್ಯ ಏನೋ ಸ್ಪೋರ್ಟ್ಸ್ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಎಲ್ಲದಕ್ಕೂ ಕೂಡ ಹೆಚ್ಚಾಗಿ ನಮ್ಮ ಎಲ್ಲರಲ್ಲಿ ಕೂಡ ಒಂದು ಸ್ಪರ್ಧಾತ್ಮಕ ಮನೋಭಾವನೆ ಮತ್ತು ಒಂದಿಷ್ಟು ಸ್ಪೋರ್ಟ್ಸ್ ಮ್ಯಾನ್ ಮನೋಭಾವನೆಗಳು ನಮ್ಮಲ್ಲಿ ಬೆಳೀತವೆ. ಒಂದಿಷ್ಟು ಏನಾದರೂ ಕೂಡ ನಮ್ಮ ದೈಹಿಕವಾಗಿ ಶ್ರಮ ಮಾಡಿದೀವಿ ಅಂದ್ರೆ ನಾವು ಮನಸ್ಸುಗಳನ್ನು ಕೂಡ ಆರಾಮದಾಯಕವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಒತ್ತಡ ಬದುಕಲ್ಲಿ ಕೂಡ ಸ್ವಲ್ಪ ಮಟ್ಟಿಗಾದರೂ ಕೂಡ ಒಂದಿಷ್ಟು ಈ ಕ್ರೀಡೆಯಲ್ಲಿ ಭಾಗಿಯಾಗೋದ್ರ ಮುಖಾಂತರ ನಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ಕೂಡ ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ ಅತ್ಯಂತ ಸಹಕಾರಿಯಾಗತಕ್ಕಂಥದ್ದೇ ಇಂತಹ ಕ್ರೀಡಾ ಕೆಲಸಗಳು. ಆ ಎಲ್ಲ ನಿಮ್ಮ ಹಲವಾರು ಇಲ್ಲಿ ನೋಡಬಹುದು, ನಾವು ಪ್ರಥಮದಲ್ಲಿಯೇ DYSP ಅವರು ಇದ್ದಾರೆ, ಅವರು ಕೂಡ ತಮ್ಮ ಸಿಬ್ಬಂದಿಯರ ಜೊತೆಗೆ ಕರ್ಕೊಂಡ್ಬಂದು ಅವರು ಒಂದು ಟೀಮ್ನ ರೆಡಿ ಮಾಡಿ ಅವರು ಕೂಡ ಆಡ್ಲಿಕ್ಕೆ ಬಂದಿದ್ದಾರೆ. ಮತ್ತು ಅಲ್ಲಿ ಸ್ಟೇಷನ್ನಲ್ಲಿ ಕೂಡ ಅದರದೇ ಆದಂಥ ಒಂದು ವ್ಯವಸ್ಥಿತವಾಗಿ ಮಾಡಿ ಅಲ್ಲಿ ಕೂಡ ತಮ್ಮದೇ ಆದಂತಹ ಒಂದಿಷ್ಟು ಅಂದರೆ ದೇಹ ದಂಡನೆ ಮಾಡೋದ್ರ ಮುಖಾಂತರ ಒಂದಿಷ್ಟು ನಮ್ಮಲ್ಲಿ ಕೂಡ ಮನಸ್ಸು ಹಗುರ ಆಗಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ದಿನನಿತ್ಯನೂ ಕೂಡ ಎಷ್ಟೋ ನಮ್ಮ ಆ ಸ್ಪೋರ್ಟ್ಸ್ ಮ್ಯಾನ್ಗಳು ಬಂದು ಇಲ್ಲಿ ಈ ಆವರಣದಲ್ಲಿ ಆಡುವಂಥ ವ್ಯವಸ್ಥೆ ನಿಜವಾಗ್ಲೂ ಕೂಡ ಹೇಳಿದಂದ್ರೆ ಬಸವನ ಬಾಗೇವಾಡಿಯಲ್ಲಿ ಕ್ರೀಡಾಪಟುಗಳ ಆಸಕ್ತಿ ಹೆಚ್ಚಾಗಿರೋದ್ರಿಂದ ಅದಕ್ಕೆ ನಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹ ಎರಡೂ ಇರಬೇಕಾಗ್ತದೆ. ಆ ಕಾರಣಕ್ಕಾಗಿ ಹಿರಿಯರಾದಂಥ ಈರಣ್ಣ ಪಟ್ಟಣಶೆಟ್ಟಿಯವರಾಗಿರಲಿ, ವೇದಿಕೆ ಮೇಲಿರ್ತಕ್ಕ ಎಲ್ಲ ಗಣ್ಯಮಾನ್ಯರು ಕೂಡ ಅದಕ್ಕೆ ಸಹಕಾರ ಕೊಟ್ಟು ಇವತ್ತು ಒಂದು ಒಳ್ಳೆಯ ಎಲ್ಲರಿಗೂ ಕೂಡ ಅನುಕೂಲಕರವಾದಂತಹ ಗ್ರೌಂಡು ಮತ್ತು ಇದಕ್ಕೆ ಬೇಕಾಗುವಂಥ ಬಹುಮಾನಗಳು ಮತ್ತು ಇದಕ್ಕೆಲ್ಲ ವ್ಯವಸ್ಥೆ, ದಾಸೋಹ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ಕೂಡ ಸಹಕಾರ ಕೊಟ್ಟು ಇದನ್ನ ಬೇರೆ ಬೇರೆ ಜನರು ಕೂಡ ನೋಡ್ಲಿಕ್ಕೆ ಯೂಟ್ಯೂಬ್ ಅನ್ನುವಂತಹ ಚಾನಲ್ಗಳ ಮುಖಾಂತರ ಬೇರೆ ಕಡೆನೂ ಕೂಡ ಪ್ರಚಾರ ಮಾಡುವ ರೀತಿಯಲ್ಲಿ ಎಲ್ಲವನ್ನು ನೋಡಿದಾಗ ಅತ್ಯಂತ ಬಹಳ ವ್ಯವಸ್ಥಿತಬದ್ಧವಾಗಿ ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ.
ಉದ್ಘಾಟನೆ ನೆರವೇರ್ತಾ ಇದೆ. ಎಲ್ಲ ಕ್ರೀಡಾಭಿಮಾನಿಗಳು ಹಾಗೂ ಆಟಗಾರರು ಇದಕ್ಕೆ ಸಹಕಾರ ನೀಡಬೇಕಾಗಿ ವಿನಂತಿ. ಎರಡು ಟೀಮಿನ ಬಸವನ ಬಾಗೇವಾಡಿ ಸೀನಿಯರ್ ವರ್ಸಸ್ ಪೊಲೀಸ್ ಇಲಾಖೆ ಮೊದಲನೇ ಉದ್ಘಾಟನಾ ಪಂದ್ಯ. ಅತಿಥಿ ಮಾನ್ಯರಿಂದ ಉದ್ಘಾಟನಾ ಪಂದ್ಯ ಉದ್ಘಾಟನೆ ನೆರವೇರ್ತಾ ಇದೆ. ನಾಣ್ಯ ಎರಚುವುದರ ಮೂಲಕ ಟಾಸ್ ನಡೀತಾ ಇದೆ. ಅತಿಥಿ ಮಹನೀಯರಿಂದ ನಾಣ್ಯ ಚಿಮ್ಮುವುದರ ಮೂಲಕ ನಡೀತಾ ಇದೆ. ಕೋಟೆಯವರು ನೀಡ್ತಾ ಇದ್ದಾರೆ. ಉತ್ತಮವಾದ ಹೊಡೆತ, ಜೋರಾದ ಚಪ್ಪಾಳೆ ತಟ್ಟಬೇಕು. ಅದೇ ತರನಾಗಿ ಡಿವೈಎಸ್ಪಿ ಸಾಹೇಬರು ಕೂಡ ಬೌಲಿಂಗ್ ಅನ್ನ ಮಾಡಿದ್ರು.
ಸದಸ್ಯರು ಉತ್ತಮವಾದ ಹೊಡೆತ, ಅತ್ಯಂತ ಕಲಾತ್ಮಕ ಆಟವನ್ನ ಪ್ರದರ್ಶನವನ್ನು ಮಾಡಿದ್ದಾರೆ. ಇದು 4.
खूबसूरत शॉट लगाया यहाँ पर डीवाईएसपी साहब ने 4 रनों की मदद से। अच्छा शॉट, खूबसूरत शॉट डीप विकेट की दिशा में दौड़कर एक रन पूरा किया, दूसरा रन लेना चाहते थे वहां पर डीवाईएसपी सर ने मना किया।